ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಯಾದಗಿರಿಯಿಂದ ಹೈದರಾಬಾದ್ಗೆ ಹೋಗುವ ರಾಜ್ಯ ಹೆದ್ದಾರಿಯು ತಗ್ಗು ಗುಂಡಿಗಳನ್ನು ತುರ್ತಾಗಿ ಮುಚ್ಚದಿದ್ದರೆ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ಅವರ ವಿರುದ್ಧ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿರುವಂಥ ಸಾಮಾಜಿಕ ಹೋರಾಟಗಾರರಾಗಿರುವಂಥ ಉಮೇಶ್ ಕೆ ಮುದ್ನಾಳ್ ಅವರು ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ಯಮರೂಪಿಯ ಯಾದಗಿರಿಯ ಭೀಮಾ ಸೇತುವೆ ಎಂದು ಹೇಳಿಕೆ ಕೊಟ್ಟಿರುವಂಥ ಉಮೇಶ್ ಮುದ್ನಾಳ್ ಅವರು.
ಧಾರಾಕಾರ ಮಳೆಯಿಂದ ಈ ರಾಜ್ಯ ಹೆದ್ದಾರಿ ತಗ್ಗುಗುಂಡುಗಳು ಬಿದ್ದು ದಿನನಿತ್ಯ ಸಹ ವಾಹನ ಸವಾರರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಈ ಭೀಮಾ ನದಿ ಸೇತುವೆ ಮೇಲೆ ಸಾಕಷ್ಟು ಗುಂಡಿಗಳು ಬಿದ್ದು ಕೇಸಿ ಇವತ್ತೆಲ್ಲ ಅಪಘಾತಗಳು ಆಗ್ಲಕತ್ತವ. ಗಾಡಿ ಬಿಡಿಭಾಗಗಳು ಕೂಡ ಇವತ್ತಿನ ದಿವಸ ಹಾಳಾಗ್ಲಕತ್ತವ. ತಕ್ಷಣ ಜಿಲ್ಲಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಈ ರಸ್ತೆಯನ್ನು ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ನಾವು ಕಪ್ಪು ಬಾವುಟ ಹಿಡಿದು ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೇನೆ.